Twenty G S M ಥಿಕ್ನೆಸ್ದು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ತಂದಿದ್ದೀನಿ. ಸಿಂಗಲ್ ಕಲರ್ಸಲ್ಲಿ ಕಂಪ್ಲೀಟ್ ಸ್ಯಾರಿ ಮೋಟಿವ್ಸ್ ಆ್ಯಂಡ್ ಗಟ್ಟಿ ಬಾರ್ಡರ್ ಅಂತದ್ದು ತುಂಬ ಚೆನ್ನಾಗಿದೆ. ಕಲರ್ ಕಾಮ್ ಕಲರ್ಸ್ ಅಂತೂ ಆ್ಯಂಡ್ ಡಿಸೈನಿಂಗು ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಬನ್ನಿ ಯಾವ ಥರ ಇದೆ ನೋಡೋಣ. ಕಲರ್ಸ್ ತುಂಬ ಚೆನ್ನಾಗಿದೆ. ಈ ಥರ ಡಿಫ್ರೆಂಟ್ ಕಲರ್ಸ್ ಬಂದಿದೆ. ಸೊ ನಿಮಗೆ ಆ ಸೀರೆ ಇಷ್ಟ ಆಯಿತು ಅಂದರೆ ಪರ್ಟಿಕ್ಯುಲರಾಗಿ ಇದೇ ಬೇಕು ಅಂದರೆ ದಯವಿಟ್ಟು ಇಮಿಡಿಯೇಟಾಗಿ ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇಲ್ಲ ನಾನು ಶಾಪಿಗೆ ಬಂದು ನೋಡ್ತೀನಿ ಅಂದರೆ ಖಂಡಿತ ಬನ್ನಿ. ಇದು ಸಿಗಲಿಲ್ಲ ಅಂದರೂ ಇನ್ನೊಂದು ಆಪ್ಷನ್ ನೋಡೋದಕ್ಕೆ ರೆಡಿಯಾಗಿದ್ದರೆ ನಿಮಗೆ ಖಂಡಿತ ಒಳ್ಳೆ ಆಪ್ಷನ್ ಸಿಗುತ್ತೆ ಇಲ್ಲಿ. ಸೊ ಶುರು ಮಾಡೋಣ. ಫಸ್ಟ್ ಒಂದು ತೋರಿಸ್ತಿರೋದು ರೆಡ್ ಕಲರ್ ಆಗಿದೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಬರುತ್ತೆ. ಕಂಪ್ಲೀಟ್ ಸ್ಯಾರೀಲಿ ನಿಮಗೆ ಸ್ಮಾಲ್ ತಿಲ್ಕಾ ಮೋಟಿವ್ಸ್ ಬರುತ್ತಲ್ಲ, ಆ ಥರ ಮೋಟಿಫ್ ಬರುತ್ತೆ. ಸೊ ನೋಡಿ, ಗಟ್ಟಿ ಬಾರ್ಡರ್ ಬರುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ಈ ರೀತಿ ಇದೆ. ಇದು ಫಸ್ಟ್ ಒನ್ ನಾನು ತೋರಿಸ್ತಿರೋದು ರೆಡ್ ಕಲರ್ ಆಗಿದೆ. ಕಂಪ್ಲೀಟ್ ಸ್ಯಾರಿ ಇದೇ ಥರ ಮೋಟಿವ್ಸ್ ಇದೆ. ಇದಕ್ಕೆ ರಿಚ್ ಆಗಿ ಪಲ್ಲು ಕೂಡ ಬರುತ್ತೆ. ಈ ರೀತಿ ಸೆರಗಿದೆ. ಆ್ಯಂಡ್ ಇದು ಬ್ಲೌಸ್, ಪ್ಲೇನ್ ಬ್ಲೌಸ್ ಬರುತ್ತೆ ವಿತ್ ಬಾರ್ಡರ್. ನಿಮ್ಗೆ ಇದೇ ಬ್ಲೌಸ್ ಹಾಕಿದ್ರು ಚೆನ್ನಾಗಿರುತ್ತೆ. ಇಲ್ಲ ನಾನು ಕಾಂಟ್ರಾಸ್ಟ್ ಪೇರ್ ಮಾಡ್ತೀನಿ ಅಂದರೆ ಕಾಂಟ್ರಾಸ್ಟ್ ಪೇರ್ ಮಾಡಿ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಫಸ್ಟ್ ಕಲರ್ ಆಗಿದೆ. ಬನ್ನಿ ಇನ್ನು ಕಲರ್ಸ್ ಇದೆ ತೋರಿಸ್ತೀನಿ. ನಾನು ಪ್ರತಿಯೊಂದು ಕಲರ್ ಓಪನ್ ಮಾಡಿ ತೋರಿಸ್ತೀನಿ, ಸೊ that ಅದು ಹೇಗೆ ಕಾಣಿಸುತ್ತೆ ನೀವು ಉಟ್ಕೊಂಡಾಗ ಅನ್ನೋದು ಗೊತ್ತಾಗುತ್ತೆ. ಇದು ಬಂದು ನಿಮಗೆ ಒಂಥರ ಲೈಟ್ ಪೀಚ್ ಅಂತ ಹೇಳ್ಬೋದು. ಕೆಲವರು ಈರುಳ್ಳಿ ಈರುಳ್ಳಿ ಸಿಪ್ಪೆ ಕಲರು ಅಂತ ಅಂತಾನ ಅಂತಾರೆ ಥರ, ಬಟ್ ರೇರ್ ಆಗಿದೆ ಕಲರ್. ಸೊ ಈ ರೀತಿ ಬರುತ್ತೆ. ಇದು ಸೆಕೆಂಡ್ ಕಲರ್ ಆಗಿರುತ್ತೆ. And next one is Rani pink colour. ಇದ್ರ ಬಗ್ಗೆ ಮಾತಾಡೋದೇ ಏನು ಬೇಕಾಗಿಲ್ಲ, ಯಾಕಂದರೆ ಹೆಸರಲ್ಲೇ ಇದೆ ರಾಣಿ ಅಂತ ಹೇಳ್ಬಿಟ್ಟು. ಸೊ ಬ್ಯೂಟಿಫುಲ್ ಕಾಣಿಸುತ್ತೆ ಪ್ರತಿಯೊಬ್ರಿಗೂ ಅಷ್ಟೇ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಕಲರ್. ಸೊ ಪಿಂಕಲ್ಲಿ ಬರುತ್ತೆ. ನೆಕ್ಸ್ಟ್ ಒನ್ ಬಂದು ಟ್ರೆಡಿಷ್ನಲ್ ಆಗಿರೋದು ಗ್ರೀನ್ ಕಲರಲ್ಲಿ. ನಾನು ಬೇಕಾಗಿ ಓಪನ್ ಮಾಡ್ತಾ ಇದ್ದೀನಿ ಸೊ that ನಿಮಗೆ ಡಿಸೈಡ್ ಮಾಡೋದಕ್ಕೆ ಈಸಿ ಆಗಲಿ ಯಾವ ಥರ ಕಾಣಿಸುತ್ತೆ ಅಂತ. ಸೊ ಇದು ಹಿಂಗೆ ತೋರಿಸ್ತೀನಿ ನೋಡಿ. ಇದು ಗ್ರೀನ್ ಕಲರಲ್ಲಿ ಬರುತ್ತೆ. Next one is kind of winish purple ಇದೆ ಇದು. ಈ ರೀತಿ ಪ್ರಿಟಿ ಸಿಲ್ಕ್ಸಲ್ಲಿ ದಿನಾ ಹೊಸ ಸ್ಟಾಕ್ ಬರ್ತಾನೆ ಇರುತ್ತೆ ಯಾವಾಗ್ಲೂ, ನಾನು ಹೇಳ್ತಾನೆ ಇರ್ತೀನಿ. ಸೊ ನೀವು ಯಾವತ್ತೇ ವಿಸಿಟ್ ಮಾಡಿದ್ರೂ ನಿಮಗೆ ಹೊಸ ಸ್ಟಾಕ್ಸೇ ಸಿಗತ್ತೆ. ಸೊ ಇದು ಬಂದು ಲೈಟ್ ಪೇಸ್ಟಲಲ್ಲಿ ಗ್ರೀನ್ ಕಲರ್ ಬರುತ್ತೆ. ಮುಂದಿನ ಸೀರೆ ಆಗಿದೆ ಡೀಪ್ ವೈನ್ ಕಲರ್ ಈ ರೀತಿ. ನೆಕ್ಸ್ಟ್ ಒನ್ ಬಂದು ಇದೊಂಥರ ಆನಂದ ಕಲರು ಅಲ್ಲ, ಪಿಕಾಕ್ ಕಲರು ಅಲ್ಲ. ಸೊ ಎರಡ್ರದ್ದು ಒಂಥರ ಮಿಕ್ಸಲ್ಲಿದೆ ಕಲರ್ ಇದು, ಬಟ್ ಚೆನ್ನಾಗಿದೆ ಕಲರ್. ಕಾಪರ್ ಸಲ್ಫೇಟ್ ಬ್ಲೂ ಅಂತಲೂ ಕೆಲವರು ಹೇಳ್ತಾರೆ ಆ ಕಲರ್ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಒನ್ ಇದು ಸ್ವಲ್ಪ ರೆಡಿಶ್ ಮರೂನ್ ಕಲರ್ ಬರುತ್ತೆ. ಆವಾಗಲೇ ನಾನು ಫಸ್ಟ್ ತೋರಿಸಿದ್ದು ರೆಡ್ ಕಲರ್, ಇದು ರೆಡಿಶ್ ಮರೂನ್ ಕಲರ್ ಇದೆ. ಆ್ಯಂಡ್ ನೆಕ್ಸ್ಟ್ ಕಲರ್ ಬಂದು ನೆವಿ ಬ್ಲೂ ಅಲ್ಲಿ ಬರುತ್ತೆ. ಇದೆಲ್ಲ one twenty G S M thickness ಬರುತ್ತೆ, ಪ್ಯೂರ್ ಸಿಲ್ಕ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಜೊತೆಗೆ ಬರುತ್ತೆ. ಆ್ಯಂಡ್ ಸ್ಯಾರಿ ಪ್ರೈಸಸ್ ಹೇಳ್ತೀನಿ. ಎಷ್ಟಮ್ಮ ಸ್ಯಾರಿ ಪ್ರೈಸ್ ಅದು? ಹತ್ತು ಸಾವಿರದ ಐನೂರ ನಲ್ವತ್ತು ರೂಪಾಯಿ ಆಗುತ್ತೆ, ಟೆನ್ ತೌಸಂಡ್ ಫೈವ್ ಫಾರ್ಟಿ. ನಿಮಗೆ ನಾ ಸೀರೆ ಇಷ್ಟ ಆಯಿತು ಅಂದರೆ ಇಮಿಡಿಯೇಟಾಗಿ ವಾಟ್ಸಪ್ ಮಾಡಿ ಬುಕ್ಕಿಂಗ್ ಮಾಡ್ಕೋಬೋದು. Thank you.